ಅದಕ್ಕೆಂತರು
ಇದ್ಯಾವ್ದು ಕೊತ್ಬಿಲ್ಲ ಕೊತ್ಬಿಲ್ಲ?
ಓ ಬಂತಂದಿರ ಮತ್ತೋಜಮ್ಮ. ಓ ಏನತ್ತೆ ಈ ಯೂನಿಫಾರ್ಮ್ ಹಾಕೊಂಬಿಟ್ಟಿದ್ಯಾ? ಹ್ಞೂ ಅದಕ್ಕೆಂತರು ಚೆನ್ನಾಗಿದ್ದೀನ ನಾನು. ಶಿವಪ್ಪ ತಾತನ ಒತ್ತಮ್ಮ ನಾನು ಇವಾಗ. ಹ್ಞೂ ಚೆನ್ನಾಗಿ ಕಾಣ್ತಾ ಇದ್ಯಾ? ಹ್ಞೂ ನೀನ್ ಅದಕ್ಕೆ ಬಾ ಕಾಮೆಂಟ್ ಕಂಡೆ ಬರಲ್ಲ ಅಂತ ಇದೀಯ ನೀನು? ಏ, ನಾನು ಎಲ್ಲಿ ಬಡಿಲ್ಲಮ್ಮ. ಹ್ಞೂ ನಾನು ಈ ಚುಳಗೆ ಓದ್ತೀನಿ, ಚೆನ್ನಾಗಿ ಹೇಳಿ ಓದ್ತಾಳೆ. ನಗು ಮಾಮನು ನೂಪ ಅಂತಿ ಎಲ್ಲಾಡುನು. ಇವಾಗ ಇಲ್ಲಿ ಇಚ್ಚುಲ ಆಗೋದ್ಮೇಲೆ ನೀನು ಆ ಇಚ್ಚುಲ್ಗೆ ಬರಕತ್ತದ ನೋಕ. ಅವಾಗ ನೋಡೋಣ ಬಿಡು. ಹ್ಞೂ ಅವಾಗ ದೊಡ್ಡೋಳಾಯ್ತೀನಿ ನಾವು, ಅವಾಗ ನೋಡೋಣ ಬಿಡು.
ಗಾಡಿ ಇಲ್ಲೇ ನಿಲ್ಸ್ಬಿಡಪ್ಪ ಬುರ್ದೆ.
ಐ ಚೆನ್ನಾಮಜ್ಜಿ ಬಂದುಲು ಚೆನ್ನಾಮಜ್ಜಿ.
ಓ ಬರ್ತಾ ಇದ್ದೀನಪ್ಪ.
ಮೋ ಸರೋಜಮ್ಮ, ಯಮ್ಮನ್ ನಿಮ್ಮ ಅಮ್ಮನ್ ನಿಮ್ಮ ಅಮ್ಮನ.
ನಮ್ಮ ಅಮ್ಮನಲ್ಲ ಯಮುನ. ಹ್ಞೂ ಯಾರ ಯಮುನ. ಓ ಏನ ಸ್ನೇಹ, ಕಾರ್ಮೆಂಟ್ ಬಟ್ಟೆಗೆ ಹಾಕೊಂಬಿಟ್ಟಿದ್ಯಾ?
ಹ್ಞೂ ಅಜ್ಜಿ, ನಾನು ಕಾಮೆಂಟ್ ಕಟ್ಕೊಂಡಿದ್ದೀನಿ.
ಅದು ಶಂಕರ, ನೀನು ಹೋಗಲ್ಲೇನಾ?
ಇಲ್ಲ ಇಲ್ಲ, ನಾವಲ್ಲ. ಲೇ ಇವಾಗ ಬಿಕ್ಕತ್ತದ ಇಚ್ಚಲ್ಕೋಗ ಹಾಕನಯ್ಯ. ಹ್ಞೂ ಇರು.
ಈಗತ್ತೆ ದಿನ ಎಲ್ಲ ಹಿಂಗೆ ಕೂತಿತ್ತಾಳೆ. ಅದಕ್ಕೆ ನಮ್ಮಪ್ಪನು ಆಪ್ರೇಷನ್ ಮಾಡುವಾಗ ತಲೆಗ ಏನು ಹೆಚ್ಚು ಕಮ್ಮಿ ಆದರೆ ಅಲ್ಲೇ ಪ್ರಾಣ ಹೋಗ್ತದೆ, ಒಂದ್ಸರಿ ನಿಮ್ಮ ಅತ್ತೆನ ಕರ್ಕೊಂಬಂದ್ಬಿಡೋಗಪ್ಪ ಮಾತಾಡೋಣ ಅಂತ ಹೇಳಿದ್ನು.
ಅಯ್ಯ ಇನ್ನೇನು ಮಾಡೋಕ್ಕತ್ತದಪ್ಪ, ಇನ್ನೇನು ಮಾಡೋಕ್ಕತ್ತದೆ? ಪ್ರಾಣ ಹೋದ್ರೆ ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕತ್ತದೆ? ಏನು ಹಿಂಗೆ ಕೂತ್ಕೊಂಡಿರಕತ್ತದ ಇಲ್ಲ ಮಾಡ್ಸಂತ ಹೇಳ್ತೀನಿ ತಡಿ ನಿಮ್ಮ ಅಪ್ಪನ್ಕ. ಹೋದ್ರೆ ಹೋಗ್ಕೊಳ್ಳಿ, ಇನ್ನೇನು ಮಾಡೋಕ್ಕತ್ತದಪ್ಪ? ಯಾವ್ದಾರ ಒಂದು ಏನೋ ನೋಡಿ, ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ.
ಅದೇ ತಲೆ ಆಪ್ರೇಷನ್ ಮಾಡುವಾಗ ಗ್ಯಾರಂಟಿ ಕೊಡಲ್ಲ ಅಂತಂತೆ, ಅದಕ್ಕೆ ನಮ್ಮ ಅಪ್ಪನ ಹಂಗೆ ಹೇಳಿತ್ತು. ಆಮೇಲೆ ನೀವು ನಮ್ಮ ಮೇಲೆ ನಿಷ್ಠುರ ಮಾಡ್ಕೊಡ್ತಲ್ಲ.
ನಿಷ್ಠುರನೂ ಇಲ್ಲ, ಯಾತ್ರದ್ದು ಇಲ್ಲಪ್ಪ, ಮಾಡ್ಸು ಅಂತ ಹೇಳು. ಹ್ಞೂ ಏನು ಹುಚ್ಚರೊಳಂಗೆ ತಿರುಗ್ತಾ ಇರ್ಲಿನಾ? ಎತ್ತು ಹೋಗಲ್ಲ, ಮನೆಗೆ ಇರ್ತಾಳಲ್ಲ.
ಅಯ್ಯೋ ಇವಾಗ ದಯಾಮನ್ ಮನೆಗೆ ಬರ್ತಾ ಇಲ್ಲ. ಹ್ಞೂ ನಮ್ಮ ಅಮ್ಮನ ಚೆನ್ನಾಮಜ್ಜಿ ಕರ್ಕೊ ಬಂದೀನಿ. ಹ್ಞೂ ಹ್ಞೂ ಚಿಂತಲ್ ಚಿತ್ತಳೆ.
ಊಟ ಎಲ್ಲ ತಿಂತಾಳೇನಾ?
ಅರ್ಧ ತಪ್ಪಲೆ ಅನ್ನ, ಆಮೇಲೆ ಎರಡು ತೊಳೆಗೆ ತುಪ್ಪ ಚಿನ್ನಾಬಿತ್ತಳೆ.
ಯಾವ ತಿಂತಾಳ ಇಲ್ಲ ಗಡತ್ತಾಗೆ?
ಹ್ಞೂ ಚಿಂತಲ್ ಚಿಂತಲೆ.
ಚೆನ್ನಮ್ಮ ಬಾತ್ಗೆ.
ನಮ್ಮನ್ನೆಲ್ಲ ಅದೆಷ್ಟು ಬೈಕಂತೀಯಮ್ಮ ಮನ್ಸಾಗೆ.
ಅದೇ ಕತ್ಗೆ ಹಂಗೆ ಮಾತಾಡ್ತಾ ಇದೆಯಾ?
ಇನ್ನೇನಮ್ಮ ನನ್ನ ಮಗಳಿಗೆ ಏನನ ನನ್ನ ಗತಿ ಹಿಡಿಸ್ತೀರಾ ನೀವು ಅಂತ. ಹ್ಞೂ
ಅಯ್ಯೋ ಅವಳನೇ ಬರ, ಏನು ಮಾಡಕತ್ತದ ಅತ್ತಿಗೆ? ಹಾಂ ಇದಕ್ಕಿದ್ದಂಗೆ ಹುಚ್ಚಿಡಿದ್ರೆ ಯಾರೇನು ಮಾಡಕತ್ತದೆ?
ಅಯ್ಯೋ ಚೇಯಿ ತಲೆಕ ಆಪಿತಾಳೆ ಚೆನ್ನಾಮಜ್ಜಿ.
ಆ ಮಗು ಆಗದೆ ಈಗ ಎಷ್ಟು ಮಾತ್ರ ಆಗ್ತಾಳೆ ಅವಳು ಬಾಳೆ ಎಲ್ಲ ಬಿಟ್ಟು. ನೀನು ನೋಡ ನೀನು ಆಶಂಕರ ಕೆಲಸ.
ಅದಕ್ಕೆ ಆ ಅಪ್ಪನು ನೋಡಿ ನೋಡಿ ಸಹಿಸ್ಲಾರ್ದಿರ ಆಪ್ರೇಷನ್ ಮಾಡಿಸ್ಬಿಡೋಣ, ಆಪ್ರೇಷನ್ ಮಾಡುವಾಗ ಪ್ರಾಣ ಹೋದ್ರೆ ಓದ್ತದೇನೋ, ಹೆಚ್ಚು ಕಮ್ಮಿ ಆಗ್ಬಿಟ್ಟದ, ಚೆನ್ನಮ್ಮನ್ನ ಕರ್ಸ್ಬಿಟ್ರಮ್ಮ ಒಂದು ಮಾತು ಹೇಳೋಣ ಅಂತ ಅಂದ್ಬಿಟ್ಟು ಆ ದೊಡ್ಡವ್ರನ್ನ ಅದಕ್ಕೆ ಕರ್ಸ್ ಕರ್ಸಿದ್ದು. ಹ್ಞೂ
ಮಾಡಿಸ್ಬಿಟ್ರಿ ಮಾಡಿಸ್ಬಿಟ್ರಿ, ಇನ್ನೇನು ಮಾಡಕತ್ತದೆ? ಹೋದ್ರೆ ಹೋಗ್ಕೊಳ್ಳಿ. ಹ್ಞೂ ನೋಡಂಗೆ ಹುಚ್ಚರಳಂಗೆ ಕುತ್ಕೊಳ್ಳಲ್ಲ, ಕೂದ್ಲೇನು ಮಾಡಿದ್ವು?
ಅಯ್ಯೋ ಒಂದೊಂದು ಸತಿ ಅಲ್ಲ ಇವಳು ತಕ. ಇವಳು ಅಂಬುಜಿ ಆ ಮನೆಗೆ ಬರಲಿ ಅಂದ್ಬಿಟ್ಟು ಇವನೇನೋ ಈ ಮನೆಗೆ ಬಂದ್ಬಿಟ್ನಾ, ಇವಳು ಆ ಮನೆಗೆ ಇಕ್ತೀನಿ ಇಕ್ತೀನಿ ಅಂತ ಇದ್ದೋದ್ಲ, ಈ ಅಂಬುಜಿ ಹೋಗಿ ಗೀಸ್ಕೊಂಬಂದ್ಬಿಟ್ಟವಳು ಕೂದಲನ್ನ.
ಹಾಂ ಬಂದ್ಲ ಆಮೇಕ?
ಎಲ್ಲಿ ಬಂದ್ಲು? ಹ್ಞೂ ಎಂತ ಮಾತು ಹೇಳ್ಬಿಟ್ಟ, ಬರಲ್ಲ.
ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ. ಮಾಡಿಸು ಅಂತ ಹೇಳ್ತೀನಿ ತಡಿ ಅಣ್ಣಕ್ಕ. ಹ್ಞೂ ಲೇ, ನಿಮ್ಮ ಅಮ್ಮನ ಬಂದವಳು ನೋಡು, ನಿಮ್ಮ ಅಮ್ಮನ. ನಮ್ಮ ಅಮ್ಮನಲ್ಲ, ಯಮ್ಮನ, ಜಯಮ್ಮನ, ನಮ್ಮ ಅಮ್ಮನ. ಜಯಮ್ಮನ ಆಗಲಿ ನಿಮ್ಮ ಅಮ್ಮನು, ನಾನಲ್ಲ ನಿಮ್ಮ ಅಮ್ಮನು. ನೀನೇನು ಕಡಿಮೆ ಸುಪ್ನಾತಿಯಾ? ಹಾಂ, ಏನಕ್ಕೆ ಪಾಟಿಗೆ ಬೀಳ್ತಾ ಇದೆಯಾ? ಹುಚ್ಚಿಡ್ದೊಳಗೆ ನಾಟಕ ಆಡ್ತಾ ಇದೆಯೇನೆ? ಹುಚ್ಚಿಡ್ದೊಳಗೆ ನಾಟಕ ಆಡ್ತಾ ಇದೆಯಾ? ಕೆಲಸ ಮಾಡಕ್ಕೆ ಕಲಿಬಿದ್ದು. ಲೇ, ನಿನ್ನ ಎತ್ತಿರೋದು ನಾನೇ, ಅದೇ ನಮ್ಮ ದೇವ್ರ ಬುದ್ಧಿ ನಮಗೆ ತಿಳಿಯಲ್ಲ. ಏನಕ್ಕೆ ಈ ಪಾಟಿಗೆ ಬೀಳ್ತಾ ಇದೆಯಾ? ಮಾತಾಡೆ. ಮುಚ್ಚಲೇ ಮುಚ್ಚೆ, ಅಲ್ಲೆಲ್ಲ ಪರ್ಕೆಗೆ ಅಂತ ತಕೊಂತೀನಿ, ಪರ್ಕೆಗೆ ಹಾಕ್ತೀನಿ ನೋಡ್ಕ ಸುಪ್ನಾತಿ. ವಾ
ಚೆನ್ನಮ್ಮ, ಯಾವಾಗ ಬಂದೆಮ್ಮ?
ಬಾಣ, ಇವಾಗ ಬನ್ನಿ.
ನಾನೇ ಅಮ್ಮ ದೊಡ್ಡವನ್ ಕಳಿಸಿದ್ದು, ಅದೇ ಆಪ್ರೇಷನ್ ಮಾಡಿಸ್ಬಿಡೋಣ ಅಂತ.
ಮಾಡಿಸ್ಬಿಡೋಣ, ಮಾಡಿಸ್ಬಿಡು. ಇವಾಗ ಹೋಗೋದೇನೆ ಆಸ್ಪತ್ರೆಗೆ?
ಹ್ಞೂ, ಹೋಗೋದೆ ಹೋಗೋದೆ ಆಸ್ಪತ್ರೆಗೆ. ರುದ್ರನ್ ಕೇಳಿದ್ದೀನಿ, ಕಾರ್ ಬರ್ತದೆ. ಹ್ಞೂ, ಆಪ್ರೇಷನ್ ಮಾಡೋವರೆಗೂ ಅಲ್ಲೇ ಇರಲಿ ಕಾರು. ಇನ್ನು ಪ್ರಾಣ ಗಿನ ಹೋಗ್ಬಿಟ್ರೆ ಇನ್ನು ಅದೊಂದು ಬಾಧೆ, ಕಾರಾಗೆ ಎತ್ತಾಕೊಂಬರೋಣ.
ಹ್ಞೂ, ಅದೊಂದು ಬಾಧೆ. ಹ್ಞೂ, ಪ್ರಾಣ ಹೋದ್ರು ತಿರ್ಗಾ ಅದೊಂದು ಬಾಧೆ. ನಾನು ಕೇಳಿ ಕಳಿಸಿ ಒಳ್ಳೆ ಕೆಲಸ ಮಾಡಿದೆ ಬಿಡೋಣ.
ಹೆಂಗನಾಗ್ಲಿ ಎತ್ತು ತಾಯಿಗೆ ಒಂದು ಮಾತು ಹೇಳ್ಬೇಕಲ್ಲಮ್ಮ. ಹಾಂ, ನಾನು ಮಾಡ್ಸೋದು ಬೇಡ, ಹಂಗೆ ಎತ್ಕೊಂಬಿಟ್ಲಿ ಅನ್ಕೊಂಡಿದ್ನೆ. ಯಾಕೋ ನನ್ನ ಮನ್ಸು ತಡಿಲ್ಲ, ಮನೆಗೆ ಹೆಂಗಸ್ರೆಲ್ಲ ಬೇಜಾರಾಗವ್ರೆ, ಅದಕ್ಕೆ ಮಾಡಿಸ್ಬಿಡೋಣ ಅಂತ. ಇವಾಗ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ರೆ ಒಂದು ಅರ್ಧ ಗಂಟೆಗೆಲ್ಲ ಆಪ್ರೇಷನ್ ಮಾಡಿಬಿಡ್ತಾರಂತೆ. ಹ್ಞೂ, ನೀನೊಂದು ಸೈನ್ ಹಾಕ್ಬಿಡಮ್ಮ ಪೇಪರ್ ಮ್ಯಾಗ.
ಆಗ್ತೀನಿ ಹೇಳೋಣ. ಹಂಗೂ ಏನ ಕಿಡ್ನಿಗಳು ಕಿಡ್ನಿಗಳು ಬೇಕಾದ್ರೆ ಕಿತ್ಕ ಅಂತ ಹೇಳ್ಬಿಡ್ರಿ. ಹ್ಞೂ, ಕಿತ್ಕೊಂಡ್ಲಿ. ಅಷ್ಟು ಪುಚ್ಕ ಚೆನ್ನಾಗವಳೆ, ಕಿಡ್ನಿಗಳು ಬೇಕಾದ್ರೆ ಕಿತ್ಕ ಅಂತ ಹೇಳ್ಬಿಟ್ರಿ ಡಾಕ್ಟ್ರಕ.
ಓ ಹೌದಲ್ಲ, ಅಯ್ಯೋ ನಾನು ಮರ್ತೋದು ನೋಡಮ್ಮ. ಹ್ಞೂ, ಇವಾಗ ಹೋದಾಗ ಹೇಳ್ಬೇಕಮ್ಮ, ಪಾಪ ಯಾರಿಗೋ ಕಿಡ್ನಿ ಇಲ್ದವ್ರಿಗೆ ಕಿಡ್ನಿನ ಹಾಕ್ಸ್ಲಿ, ಈ ಹೃದಯ ಎಲ್ಲನೂ ಬದುಕಿದ್ದಾಗೆ ಕಿತ್ಕೊಂಬಿಟ್ರೆ ಉಪಯೋಗಕ್ಕೆ ಬರ್ತದಂತಮ್ಮ. ಈ ಕಣ್ಣುಗಳು ಅಷ್ಟೇ ಬದುಕಿದ್ದಾಗೆ ಕಿತ್ಕೊಂಬಿಟ್ರೆ ಉಪಯೋಗಕ್ಕೆ ಬರ್ತವಂತೆ.
ಹಂಗೆ ಮಾಡು ಅಂತ ಹೇಳೋಣ. ಕಣ್ಣುಗಳು, ಆಮೇಲೆ ಹೃದಯ, ಕಿಡ್ನಿ ಏನು ಬೇಕೋ ಅದೆಲ್ಲ ಕಿತ್ಕ ಅಂತ ಹೇಳ್ಬಿಡು. ಹ್ಞೂ, ಅಯ್ಯೋ ಇವ್ರ ಮಗಳು ಮುಚ್ಚೋಗ, ಇವ್ರೇನು ಮನುಷ್ಯ ಇಲ್ಲ ರಾಕ್ಷಸ್ರ?
ಓ, ಕಣ್ಣು ಕಿತ್ತಾಮಲೆ ಬಿಡು. ಹ್ಞೂ, ಪಾಪ ಕಣ್ಣು ಕಿತ್ತಾಮಲೆ.
ಆಗಪ್ಪ, ಅತ್ತೆ ಕರ್ಕೊಂಬಂದಿದ್ದೀನಿ.
ಅದೇಪ್ಪ ಮಾತಾಡ್ತಾ ಇದ್ದೀನಿ. ಇದು ಈ ಕಿಡ್ನಿಗಳು ಅವೆಲ್ಲನೂ ಬದುಕಿದ್ದಾಗೆ ಕಿತ್ಕೊಂತಾರಂತೆ, ಕಿತ್ಕೊಳ್ಳಿ ನೀನಪ್ಪ.
ಓ ಕಿತ್ಕೊಂಡ್ಲಿ ಬಿಡಪ್ಪ, ಇನ್ನೇನು ಮಾಡೋಕ್ಕಾಗ್ತದೆ. ಆಪ್ರೇಷನ್ ಮಾಡೋವಾಗೆ ಸತ್ತೋತಾಳಂದ್ರೆ ಮುನ್ನಾಗ ಮುನ್ನಾಕ ಹೋಗೋದು ವೇಸ್ಟಾಗಿ. ಯಾರನ್ನು ಕಿತ್ಕೊಂಡ್ಲಿ ಬಿಡು. ಹ್ಞೂ,
ಯಾರ್ಕನ ಉಪಯೋಗಕ್ಕನ ಆತವಲ್ಲ ದೊಡ್ಡನ ಕಣ್ಣುಗಳು ಎಲ್ಲನೂ.
ಹಂಗಾದ್ರೆ ಕಿತ್ಕೊಳ್ಳಿ ಬಿಡತ್ತೆ.
ಅದಕ್ಕೆ ಹೋಗು, ಒಂದು ಬಿಳಿದೊಂದು ಹಳೇದೊಂದು ಪಂಚನೂ ಏನೋ ಅಷ್ಟು ಎತ್ಕೊ ಹೋಗೋದಕ್ಕೆ. ತಿರ್ಗಿ ಏನನ್ನ ಆಪ್ರೇಷನ್ ಮಾಡುವಾಗ ಸತ್ಕಿತ್ ಹೋಗ್ಬಿಟ್ರೆ ತಿರ್ಗಾ ಅದ್ರಾಗ ಸುತ್ಕೊಂಬರಕ್ಕೆ ಬೇಕಲ್ಲ.
ಹ್ಞೂ, ಅದೇ ಅದೇ ಬೇಕು. ಮುಖ ಕಿಕ್ಕ ಕತ್ತಿ ಎಲ್ಲ ಎತ್ಕತ್ತಿ ಅದಕ್ಕೆ.
ಏ ಆಸ್ಪತ್ರೆಗೆ ದಂಡಿಗಿತ್ತದ ಹೇಳು, ಬುಕ್ಕ ಕಿಕ್ಕ ಕತ್ತಿ. ಹಾಂ, ಅವರೇ ಇರ್ತಾರೆ. ಅಯ್ಯ ಏನ್ರಪ್ಪ, ಆಪ್ರೇಷನ್ ಆಗಿ ಅವಳು ಚೆನ್ನಾಗಿ ಬರಲಿ ಅನ್ನೋದು ಬಿಟ್ಬಿಟ್ಟು ಏನು ನೀವೆಲ್ಲ ಹಿಂಗೆ ಹೇಳ್ತಾ ಇದ್ದೀರಾ? ಅವಳು ಕಿಡ್ನಿಗಳು ಕಿತ್ಕೊಳ್ಳಿ, ಕಟ್ಟು ಅದೇನೋ ಕಣ್ಣುಗಳು ಕಿತ್ಕೊಳ್ಳಿ, ಹಂಗೆ ಹಿಂಗೆ ಅಂತ. ಹಾಂ,
ಅಯ್ಯ ಡಾಕ್ಟ್ರ್ ಹೇಳ್ದೆ ಆಪ್ರೇಷನ್ ಮಾಡೋವಾಗ ಏನು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಜವಾಬ್ದಾರಿ ಎಲ್ಲ ಅಂತ ಹೇಳೋವಾಗ ಹೆಚ್ಚು ಕಮ್ಮಿ ಆಗೇ ಆಗ್ತದೆ. ಡಾಕ್ಟ್ರ್ಕಿನ್ನ ದೊಡ್ಡವ್ರ ಅದಕ್ಕೆ ನಾವು? ಹಾಂ, ಏನು ಮಾಡೋಕ್ಕಾಗ್ತದೆ?
ಲೈ, ಆಪ್ರೇಷನ್ ಆಗಿ ಅವಳು ಎಲ್ಲರೂ ಚೆನ್ನಾಗಾಗ್ಲಿ, ನೀನು ಬಾಯಿ ಮುಚ್ಚೆ ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ನಿಂದೊಳ್ಳೆ ಲೆಕ್ಕಾಚಾರ ಹೋಗು. ಹಾಂ, ಅವಳಿಗೆ ಹುಚ್ಚಿಡ್ದು ಕೂತಿದ್ರೆ ನೀನು ಈ ಕತೆ ಹೇಳು.
ಹೋಗೋದಕ್ಕೆ ನೀನು ಹೋಗು, ಒಂದು ಈಬತ್ ಕಟ್ಟಿ ಎತ್ಕೋ, ಆಮೇಲೆ ಒಂದು ಬಿಳಿದೊಂದು ಪಂಚೆ ಎತ್ಕೋ, ಹತ್ತಿ ಅಲ್ಲೇ ಇರ್ತದೆ, ಮುಖಕ್ಕೆ ಇಕ್ಕಿದ್ರೆ ಆಯಿತು.
ಅಪ್ಪ ಮೂರು ದಿನ ತಿಥಿಕ ಏನು ಪಾಯಸನ ಒಬ್ಬಟ್ಟ?
ಲೇ, ಮೂರು ದಿನ ತಿಥಿಕ ಎಲ್ಲ ಮಾಡ್ತಾರೆ, ಹನ್ನೊಂದು ದಿನ ತಿಥಿಕ್ ಮಾಡೋದು ಪಾಯಸ, ಒಬ್ಬಟ್ಟು, ವಡೆ, ಕಜ್ಜಾಯ ಎಲ್ಲನೂ. ಹ್ಞೂ, ಮೂರು ದಿನ ತಿಥಿಕ ಬರೀ ಸೊಪ್ಸಾರು ಅನ್ನ ಎಲ್ಲ ಮಾಡೋದು. ಹ್ಞೂ, ಅಷ್ಟು ಇದು ಬಾತಂಜಿ ಅನ್ನ ಮಾಡ್ಬಿಟ್ಟು ಹೋಗಿ ಹಾಲು ತುಪ್ಪ ಹಾಕೊಂಡು ಬಂದು ಏನೋ ನಮ್ಗೆ ಬೇಕಾದವ್ರು ಬೇಕಾದವ್ರಿಗೆ ಹಾಕೋದಷ್ಟೇ. ತಿಥಿಕ ಒಬ್ಬಟ್ಟು ಮಾಡ್ಸೋದು ಅಲ್ಲೇನ?
ಮಾಡ್ಸನ್ ಬಿಡಮ್ಮ, ಭಟ್ರನ್ನೇ ಕರ್ಸ್ಬಿಡ್ತೀನಿ. ಅವತ್ತು ಮನೆ ಗೃಹಪ್ರವೇಶಕ್ಕೆ ಬಂದಿದ್ರಲ್ಲ ಅವ್ರನ್ನೇ ಕಳ್ಸ್ಬಿಡ್ತೀನಿ, ಅವರೇ ಮಾಡ್ತಾರೆ. ಏನು ನಮ್ಮ ಮನೆಗಳವ್ರು ಮಾತ್ರ, ಮುಟ್ಟಿರೋರು ಮಾತ್ರ ಬರ್ತಾರಲ್ಲ, ಇನ್ಯಾರು ಬರಲ್ಲ ತಿಥಿಕ ಎಲ್ಲನೂ.
ಪಾವ್ ಯಾಕೆ ಬರಲ್ಲಪ್ಪ, ಬರ್ತಾರೆ ಪಾಪಣ್ಣವರು ಎಲ್ಲರೂ, ಪಂಡಿತರು ಎಲ್ಲರೂ. ಒಂದು ನೂರು ಜನಕ್ಕೆ ಮಾಡ್ಸಪ್ಪ, ಒಂದು ಇನ್ನೂರು ಒಬ್ಬಟ್ಟು ಮಾಡ್ಸಪ್ಪ.
ಅಣ್ಣ, ಮೈತುಡ್ಬೇಕು ಮಾತನು. ಅಣ್ಣ, ಚಾವಜಮ್ಮನ್ ತಿಥಿಕ ಮೈತುಡ್ಬೇಕು ಮಾತನ.
ಆಯ್ತು ಹೇಳಪ್ಪ, ಮಾಡ್ಸೋಣ. ಮೊನ್ನೆ ನಿಮ್ಮ ಒಂದು ಬೂತಜ್ಜಿ ಮೈಸೂರು ಪಾಕ್ ಮೈಸೂರು ಪಾಕ್ ಅಂತಾನೆ ಇದ್ಲು, ಮಾಡ್ಸನ್ ಬಿಡು.
ಏನದು ಮೈಸೂರು ಪಾಕ್ ಅಂತ ಇದ್ದೀರಿ?
ಚಾವಜಮ್ಮನ್ ತಿಥಿಕ ಮೈಸೂರು ಪಾಕು ಮಾತಂತ ಅನ್ನಿಕ.
ಲೇ, ಬದುಕಿರೋಳ್ಕೆ ತಿಥಿ ಮಾಡ್ತಾ ಇದ್ದೀರಾ? ಓ, ಈಗ ಬಂದವಳೆ, ಯಾವಾಗ ಬಂದತ್ಗೆ? ಈಗಮ್ಮ ಇವಾಗ ಬನ್ನಿ, ಇಲ್ಲೇ ನಿಂತಿದ್ದೀನಿ. ಅಲ್ಲ, ಬದುಕೋಳು ಇನ್ನ ಸತ್ತ ಇಲ್ಲ, ಯಾವಾಗ ತಿಥಿ ಅಂತ ಇದ್ದೀರಿ? ಅಲ್ಲ, ಮುಂಚಿತವಾಗಿ ಮಾತಾಡ್ಬೇಕಲ್ಲ. ಹುಚ್ಚಿಡ್ತದೊಳಕ ಡಾಕ್ಟರ್ ಹೇಳಿದ್ರಂತೆ ತಲೆ ಆಪರೇಷನ್ ಮಾಡುವಾಗ ಏನ ಸತ್ಕಿತ್ತು ಹೋದ್ರೆ ನಾವೆಲ್ಲ ಜವಾಬ್ದಾರರು ಅಂತ. ಅದಕ್ಕ
ನೋಡಲೇ ಅಂಬುಜೆ, ಇವ್ರು ಯಾವಾಗ ಎತ್ತಿತ್ತಿ ಊಟಕ್ಕೆ ಮಾತಾಡ್ತಾವ್ರೆ.
ಒಂದು ಇನ್ನೂರು ಒಬ್ಬಟ್ಟೆ ಮಾಡಿಸ್ಬಿಡ್ತೀನಿ ಬಿಡಮ್ಮ ಚೆನ್ನಮ್ಮ, ಒಂದು ಇನ್ನೂರು ಒಬ್ಬಟ್ಟು ಒಂದು ನೂರೈವತ್ತು ಮೈಸೂರು ಪಾಕು ಮಾಡಿಸ್ಬಿಡ್ತೀನಿ.
ಹಂಗೆ ಮಾಡೋಣ. ಹ್ಞೂ, ಮಾಡಿಸು. ಮೂರು ದಿವ್ಸಕ್ಕೇನು ಬೇಡ, ಹನ್ನೊಂದು ದಿವ್ಸ ತಿಥಿಕ ಮಾಡಿಸ್ಬಿಡು. ಗುಳಿರಷ್ಟು ಬಂದೋಬಸ್ತ್ ಮಾಡೋಣ. ಹ್ಞೂ, ಟೈಲ್ಸ್ ಗಿಲ್ಸ್ ಎಲ್ಲ ಹಾಕ್ಬಿಟ್ಟು ಬಂದೋಬಸ್ತ್ ಮಾಡು. ಚೆನ್ನಾಗಿ ಮಾಡ್ಬೇಕು ಗುಳಿನ, ಜ್ಞಾಪಕ ಇರಬೇಕು. ಇಂಥವ್ರಂತ ದೊಡ್ಡ ನೆಂಟ್ರು, ಮೊದಲನೇ ನೆಂಟ್ರು ಅಂತ ಎರಡನೇ ನೆಂಟ್ರು ತೋರಿಸ್ಬೇಕಲ್ಲ.
ಅಯ್ಯೋ, ಆವಾಗ ಒಂದು ಹುಡುಗಿ ನೋಡಿದ್ದೀನಮ್ಮ, ಹುಡುಗಿ ಚೆನ್ನಾಗೋಳೆ. ಹ್ಞೂ ಚೆನ್ನಾಗೋಳೆ. ಈ ಅಮ್ಮನಿಗೆ ಏನೋ ತಿಥಿ ಕಾರ್ಯಗಳು ಅವು ಇವೆಲ್ಲ ಮುಗಿದ್ಮೇಲೆ ಮೂರು ತಿಂಗಳು ತುಂಬ ಪಟ್ಕೆ ಮದುವೆ ಮಾಡಿರ್ಬೇಕು ಅವನ್ಕ.
ಅಯ್ಯೋ, ಇವ್ರ ಮಕ್ಕಳು ಮುಚ್ಚೋಗ, ಇವ್ರಿಗೆ ಬರ್ಬಾರ್ದು ಬಂದು ಹೊತ್ಕೊಂಡೋಗ. ನೋಡ್ದ, ನಾನು ಇಲ್ಲಿ ಕೂತಿದ್ದೀನಿ ದೆವ್ವಂಗೆ, ಇವ್ರು ಏನೇನು ಮಾತಾಡ್ತಾರೆ? ಹಾಂ, ಮಾಡ್ಬಿಡೋಣ, ಮಾಡ್ಬಿಡು. ಚೆನ್ನಾಗಿರ್ಬೇಕು ಗುಣ ನಡ್ತಾ ಎಲ್ಲನೂ. ಹ್ಞೂ, ನಮ್ಮ ಸರೋಜಿ ಹಂಗಿರ್ಕುಡ್ದು.
ಹೇಳಿದ್ದೀನಿ ಪಟೇಲಪ್ಪನ್ಗ, ಅಪ್ಪನ ಹೇಳಿದ್ನು ಚೆನ್ನಾಗೋಳಪ್ಪ ಹುಡುಗಿ, ಮೂರು ತಿಂಗಳೊಳಗಡೆ ಮಾಡಿಬಿಟ್ರಿ ಇನ್ನು ಮೂರು ವರ್ಷ ಆಗಲ್ಲ ಅಂತ ಹೇಳೋನೆ, ಮೂರು ತಿಂಗಳೊಳಗಡೆ ಮಾಡಿಬಿಟ್ರಣ.
ಎದ್ದೇಳೆ, ಆಸ್ಪತ್ರೆಗಂತ ಹೋಗೋಣ. ಎದ್ದೇಳು, ಹೋಗೋಣ ಹೇಳು, ಆಪ್ರೇಷನ್ ಮಾಡಿಸ್ಕೊಂಬರೋಣ. ಸರೋತದಳು, ಹುಚ್ಚೆಲ್ಲ ಬಿಟ್ಟೋತದೆ.
ಎದ್ದೇಳೆ ಎದ್ದೇಳೆ, ಹೋಗ ಆಸ್ಪತ್ರೆಗೆ. ಹ್ಞೂ, ಆಪ್ರೇಷನ್ ಮಾಡಿಸ್ಕೊಂಡು ಬಾವಾಗ ಮೇಲಾಗ್ತದೆ, ಹೋಗು, ಚೆನ್ನಾಗಿ ಇರ್ತೀಯ ಮುಂದೆ, ಏನು ತೊಂದರೆ ಆಗಲ್ಲ.
ಏ ನೀನು ಒಳ್ಳೆ ಒಳ್ಳೆದಕ್ಕೆ ಹಾಂ, ಅಲ್ಲಿ ಡಾಕ್ಟ್ರು ನೋಡಿದ್ರೆ ಉಳಿಯಲ್ಲ ಅಂತ ಹೇಳಿದ್ರೆ ನೀನು ನೋಡಿದ್ರೆ ಚೆನ್ನಾಗಿತ್ತಿ ಅಂತ ಹೇಳ್ತಾ ಇದೀಯಾ?
ಹಂಗಾದ್ರೆ ನಮ್ಮ ಸರೋಜಿ ಆಪ್ರೇಷನ್ ಮಾಡಿದ್ರೆ ಉಳಿಯಲ್ಲ? ಬೇಡ ಬಿಡು, ಹಂಗಾದ್ರೆ ಆಪ್ರೇಷನ್ ಮಾಡೋದು ಅವಳು ಹಂಗೆ ಇಟ್ಕೊಳ್ಳಿ. ಏನ್ ನೋಡಿ ನೋಡಿ ಕೊರ್ಗಿ ಕೊರ್ಗಿ ನಾನು ಸತ್ತೋಗ್ಬೇಕಂತಿದ್ಯೇನು ಅದಕ್ಕೆ? ಹಾಂ, ಮಾಡಿಸ್ಕೊಂಬರ್ಲಿ ಸುಮ್ಮನೆ ಆಪ್ರೇಷನು. ನನ್ನ ಮಗಳು ಹಿಂಗಾದ್ಲು, ನನ್ನ ಮಗಳು ಹಿಂಗಾದ್ಲು ಅಂತ ಕೊರ್ಗಿ ಕೊರ್ಗಿ ನಾನು ಸಾಯ್ಬೇಕಷ್ಟೇ. ನೀನು ಅಂತ ಮಾತು ಹೇಳ್ತಾ ಇದೀಯಾ? ಆಪ್ರೇಷನ್ ಪ್ರಾಣಕ್ಕೆ ಕುತ್ತು ಅಂದ್ರೆ ಆಪ್ರೇಷನ್ ಮಾಡ್ಸೋದು ಏನಕ್ಕ?
ಲೈ, ನೀನೇನು ಖರ್ಚು ಮಾಡಬೇಕಾ? ಖರ್ಚು ಮಾಡೋದು ನಾನು, ನೀನು ಬಾಯಿ ಮುಚ್ಕೊಂಡು ಇರಬೇಕು ಅಷ್ಟೇ.
ಅದೇ ಮುಖ್ಯವಾಗಿ.
ಅದಕ್ಕೆ ಪಂಚಾಯತೆಲ್ಲ ಎತ್ಕೊಂಡು ನಡೆಯೋದಕ್ಕೆ ಚೆನ್ನಮ್ಮ ಹಂಗೆ ಕರ್ಕ ರುದ್ರ ನೀನೇನು ಬಂದು ಬರ್ಬೋದು.
ಅಪ್ಪ ರುದ್ರನ್ ಬನ್ನ ಕಾರು.
ಲೇ ಎದಳ ಮೆಲಕ, ಎದಳ ನಡಿ, ಆಸ್ಪತ್ರೆಗೆ ಹೋಗೋಣ.
ಬಂದೆನಾ? ಇರಾ ಇರು ಇರು, ಬ್ಯಾಗಾಗ ಬಟ್ಟೆಗಳೆಲ್ಲ ಇಕ್ಕಂತವ್ರು ಇರು. ಕರ್ಕೊಂಬಮ್ಮ ಚೆನ್ನಮ್ಮ, ಅದಕ್ಕೆ ಕರ್ಕೊಂಬ.
ಲೇ ಎದಳ ಬಿರಿನಾ, ಎದಳ ಮೆಲಕ್ಕೆ.
ಲೇ ಎಲ್ಲರೂ ಇತ್ತು ಬರ್ರಿ, ನಾನು ಒಂದ್ಸತಿ ಅವಳ ಮಕ ನೋಡ್ಕೊಂಬಿಡ್ತೀನಿ. ಹ್ಞೂ, ಇನ್ನು ಸತ್ಕಿತ್ತು ಹೋದ್ರೆ ನೋಡೋಕ್ಕಾಗಲ್ಲ, ದಾರಿ ಬಿಡ್ರೇನಕ್ಕ? ಅಯ್ಯೋ ಏನು ಮಾಡ್ತೀಯಮ್ಮ, ಮನುಷ್ಯನ ಹುಟ್ಟಿದ ಮೇಲೆ ಸಾಯಬೇಕು, ಏನು ಮಾಡೋಕ್ಕಾಗಲ್ಲ. ಹ್ಞೂ ಚೆನ್ನಾಗಿ ಹಾಗೆ ಬರಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊಂತೀನಿ. ಹೋಗ್ಬಿಟ್ಟು ಬಾ, ಆಪ್ರೇಷನ್ ಮಾಡಿಸ್ಕೊಂಡು ಅಪ್ಪ.
ಬರ್ರಿ ಬರ್ರಿ, ಟೈಮ್ ಆಗ್ತದೆ.
ಎಲ್ಲತ್ಗೆ ನಾನು ಕರ್ಕೊಂಡು ಕಾರ ಕುತ್ಕೊಂತೀನಿ, ಬಟ್ಟೆ ಎತ್ಕೊಂಬರಿ ನಡಿ.
ಮುಂದುವರಿಯುವುದು.